ವಂದಿಸ್ತಾ, ತಮಗೆ ಗೊತ್ತಿರೋ ಹಾಗೆ ಮೂರನೇ ತಾರೀಕು ಭಾಳ ಒಂದು ಮಹತ್ವಪೂರ್ಣವಾದಂಥ ಚುನಾವಣೆ ಇದೆ. ಭಾಳ ವರ್ಷದ ನಂತರ ನಾವು ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂಯೆನ್ಸಿಯನ್ನು ಮೊದಲನೇ ಬಾರಿಗೆ ಡಾಕ್ಟರ್ ಚಂದು ಪಾಟೀಲ್ ಅವರು ಗೆದ್ದಿದ್ದು. ಅವರು ಕಳೆದ ಆರು ವರ್ಷದಲ್ಲಿ ಭಾಳ ಸಕ್ರಿಯವಾಗಿ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಈ ಭಾಗದ ಜನರ ಸಮಸ್ಯೆ ಮತ್ತು ಯುವಕರ ಸಮಸ್ಯೆಯನ್ನು ಆಲಿಸಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಅವರು ನಮ್ಮ ಕಲಬುರ್ಗಿನಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿ ಇಲ್ಲಿ ಸಾಕಷ್ಟು ಜನರಿಗೆ ಚಿರಪರಿಚಿತರಿದ್ದಾರೆ. ಗುಲ್ಬ ಬೀದರ್ಗಿಂತ ಹೆಚ್ಚು ಜನ ಅವ್ರಿಗೆ ಇಲ್ಲೇ ದೋಸ್ತರಿದ್ದಾರೆ, ಗುಲ್ಬರ್ಗನಲ್ಲೇ ಅವರು ಸ್ನೇಹಿತರು ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ಚುನಾವಣೆಯಲ್ಲಿ ನಾವು ಖಂಡಿತವಾಗೂ ಅವರ ವರ್ಚಸ್ಸು ಮತ್ತು ನಮ್ಮ ಪಕ್ಷದ ಕಮಿಟ್ಮೆಂಟ್ ಏನಿದೆ ಅದನ್ನು ಜನರ ನೋಡಿ ಖಂಡಿತವಾಗೂ ತಮ್ಮ ನಮಗೆ ಮತದಾನ ಮತ ನೀಡ್ತಾರೆ ಅಂತ ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಈಗಾಗಲೇ ನಮ್ಮ ಕಡೆಯಿಂದ ಈ ಸಿಕ್ಸ್ತ್ ಪೇ ಕಮಿಷನ್ ರಿಪೋರ್ಟ್ ಅನ್ನು ನಾವು ಇಂಪ್ಲಿಮೆಂಟ್ ಮಾಡಿ ಅದರಲ್ಲಿ ಸ್ಯಾಲರಿಯನ್ನು ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಬೇಕು ಟೀಚರ್ಸಿಗೆ ಅಂದ್ಬಿಟ್ಟು ಕೂಡ ನಾವು ಆಗಲೇ ಅದು ಶಿಫಾರಸನ್ನು ಬಂದಿದೆ. ಮತ್ತು ಸೆವೆಂತ್ ಪೇ ಕಮಿಷನನ್ನು ನಾವು ಕಾನ್ಸ್ಟಿಟ್ಯೂಟ್ ಮಾಡಿ ಅಲ್ಲಿ ಸೆವೆಂಟೀನ್ ಪರ್ಸೆಂಟ್ ಇಂಟ್ರೀಮ್ ರಿಲೀಫ್ ಕೂಡ ಆಗಬೇಕು ಅಂತ ಈಗ ಕಳೆದ ತಿಂಗಳು ಚುನಾವಣೆಗಿಂತ ಮುಂಚೆ ಕೂಡ ನಾವು ಹೇಳಿದ್ವಿ. ಮತ್ತು ನಾವು ಬಂದ ಮೇಲೆ ಈ ಸರ್ಕಾರ ಕಳೆದ ಒಂದು ವರ್ಷದಲ್ಲಿ Article three seventy one J ಏನು ಸಮರ್ಪಕವಾಗಿ ಅನುಷ್ಠಾನಕ್ಕೆ ಬರಬೇಕು ಅಂತ ಏನು ಕೂಗಿತ್ತು ಅದನ್ನು ಕೂಡ ಪ್ರಾಮಾಣಿಕವಾಗಿ ನಾವು ಮಾಡಿದ್ದೇವೆ. ವಿಶೇಷವಾಗಿ ಸಾಕಷ್ಟು ಗೊಂದಲ ಹಿಂದಿನ ಸರ್ಕಾರದಲ್ಲಿ ಶ್ರೀರಾಮುಲು ಅವರು ಕ್ಯಾಬಿನೆಟ್ ಸಬ್ ಕಮಿಟಿ ಚೇರ್ಮನ್ ಇದ್ದಾಗ ಕೆಲವು ಅಧಿಕಾರಿಗಳ ಮಾತು ಕೇಳಿ ಅಥವಾ ಅವರಿಗೆ ತಿಳಿದು ಗೊತ್ತಿತ್ತೋ ಗೊತ್ತಿರಲಿಲ್ಲೋ ಅವರು ಕೆಲವು ಆದೇಶಗಳನ್ನು ಹೊರಡಿಸಿದ್ರು. ಆ ಆದೇಶಗಳಿಂದ ನಮ್ಮ ಏನು ಯುವಕರಿದ್ದಾರೆ ಸರ್ಕಾರಿ ನೌಕರಿ ಗೆ ಓದ್ತಿರೋರು ಇರ್ಬೋದು ಅಥವಾ ಅವರು ಯಾರು ಆಕಾಂಕ್ಷಿಗಳಿದ್ದರು ಅವರಿಗೆ ಸಾಕಷ್ಟು ಅನ್ಯಾಯ ಆಗ್ತಾಯಿತ್ತು. ಸೊ ಅವೆಲ್ಲ ಕೂಡ ಹಿಂದೆ ಪಡೆದು ಈಗ ಹೊಸ ಸುತ್ತೋಲೆಗಳನ್ನು ಇಂಪ್ಲಿಮೆಂಟ್ ನಾವು ಇದೇ ವರ್ಷದ ಜನವರಿನಲ್ಲಿ ಮಾಡಿದ್ದೇವೆ. ಅದನ್ನು ನಾವು ಅಕ್ಷರಶಃ ನಾವು ಇಂಪ್ಲಿಮೆಂಟ್ ಮಾಡಿ ನಮ್ಮ ಭಾಗದ ಜನರಿಗೆ, ವಿಶೇಷವಾಗಿ ಯುವಕರಿಗೆ, ಪದವೀಧರರಿಗೆ ಸರ್ಕಾರಿ ನೌಕರಿಗಳ ಗೆ ಅನುಕೂಲವನ್ನು ನಾವು ಮಾಡ ಕೊಡ್ತೀವಿ. ಅದರ ಜೊತೆಗೆ ಇನ್ನೂ ಹೆಚ್ಚು ರೀತಿಯಲ್ಲಿ ಯಾವುದು ಖಾಲಿ ಇರುವಂಥ ಹುದ್ದೆಗಳನ್ನು ಭರ್ತಿ ಮಾಡೋಕ್ಕೆ ಕೂಡ ಎಲ್ಲ ಇಲಾಖೆಗಳಿಗಾಗಲೇ ಸೂಚನೆ ಮಾಡಿ ನಾವು ಪ್ರತಿ ತಿಂಗಳು ಇದಕ್ಕೆ ನಾನೇ ಸ್ವತಃ ಕೂತಿ ನಾನು ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಮಾಡ್ತಾಯಿದ್ದೀನಿ ಇಲಾಖೆಯವರು, ಅದನ್ನು ಕೂಡ ನಾವು ಮುಂದುವರಿಸ್ತೀವಿ ಅಂತ ಹೇಳ್ತಾ, ಈ ಚುನಾವಣೆಯಲ್ಲಿ ನಾವು ಭಾಳ ಒಂದು ಅದ್ಭುತವಾದಂಥ ಫಲಿತಾಂಶವನ್ನು ನಾವು ಕಾಣ್ತೀವಿ ಅಂತ ನನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಧನ್ಯವಾದ.
ತ್ರೀ ಸೆವೆಂಟಿ ಒನ್ ಬಗ್ಗೆ
ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಹಗರಣ ನಡೆದಾಗ ನಾಲ್ಕು ಜನ ಅರೆಸ್ಟ್ ಆದಾಗ ವಿಧಾನಸೌಧ ಪೊಲೀಸ್ ಸ್ಟೇಷನ್ನಲ್ಲಿ ಅವಾಗ ಯಾಕೆ ಗಪ್ ಕೂತಿದ್ರಿ? ನಾನ್ನೂರು ಕೋಟಿ ರೂಪಾಯಿ ನಿಮ್ಮ ಅವಾಗ ನಿಮ್ಮ ಸರ್ಕಾರ ನುಂಗಿದ್ರಲ್ಲ, ಅವಾಗ ಯಾಕೆ ಸುಮ್ಮನಿದ್ರಿ? ಅವಾಗ ಎಷ್ಟಿತ್ತು ಪಾಲು? ಸಿ ಎಮ್ದು ಎಷ್ಟಿತ್ತು? ಪ್ರಧಾನಮಂತ್ರಿದು ಎಷ್ಟಿತ್ತು ಪಾಲು? ಇವಾಗ ನೀವೇನೇನು ಪ್ರಶ್ನೆಗಳು ಕೇಳ್ತಾ ಇದ್ರೆ ಅವಾಗ ಯಾಕೆ ಕೇಳಿಲ್ಲ ನೀವು? ಅಥವಾ ಕೆ ಗೊತ್ತಾದ ಮೇಲೂ ನೀವೇನು ಮಾಡಿದ್ರಿ? ನೈತಿಕತೆಯಿಂದ ನೀವು ರಾಜೀನಾಮೆ ಕೊಡ್ಬೋದಾಗಿತ್ತಲ್ಲ, ಇಂಥ ಸರ್ಕಾರದಲ್ಲಿ ನಾನು ಇರೋದಿಲ್ಲ ಅಂತ ಮಾಡಿದ್ರ? ನಮ್ಮ ಸರ್ಕಾರ ಯಾರಿಗೂ ರಕ್ಷಣೆ ಮಾಡೋದಿಲ್ಲ ಅಂದ್ಬಿಟ್ಟು ಭಾಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ. ನಾಗೇಂದ್ರ ಅವರು ತಮ್ಮ ಇಪ್ಪತ್ನಾಲ್ಕು ತಾಸು ಒಳಗಡೆ, ಯಾವಾಗ ಈ ಹಗರಣ ಹೊರಗೆ ಬಂತು, ಇಪ್ಪತ್ನಾಲ್ಕು ತಾಸು ಒಳಗಡೆ ಇದು ಸಿ ಐ ಡಿಗೆ ವಹಿಸಬೇಕು ಅಂತ ಅವರೇ ಹೇಳಿರೋದು. ಬಂದು ದಾಖಲೆಗಳನ್ನು ಸಬ್ಮಿಟ್ ಮಾಡಿದರು, ಫೋರ್ಜರಿ ಆಗಿದೆ ಅಂದ್ಬಿಟ್ಟು. ಏನೇ ಇದೆ, ಯಾರೇ ಇರ್ಬೋದು, ಅದು ಅಧಿಕಾರಿಗಳಿರ್ಬೋದು, ನಾನಿರ್ಬೋದು, ಉಪ್ಪು ತಿಂದರೆ ನೀರು ಕುಡಿಲೇಬೇಕು. ಸೊ ಇದರಲ್ಲಿ ಯಾರ್ದು ರಕ್ಷಣೆ ಮಾಡೋದು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಮ್ಮಿಬ್ಬರು ನಾಯಕರು ಕೂಡ ಹೇಳಿದ್ದಾರೆ. ಅದೇನಿದೆ ತನಿಖೆ ಕೊಟ್ಟಿದ್ದೀವಿ, ಎಸ್ ಐ ಟಿ ಕೊಟ್ಟಿದ್ದೀವಲ್ಲ, ಬರಲಿ, ಪ್ರಿಲಿಮಿನರಿ ಬರಲಿ. ಈಗ ಬ್ಯಾಂಕ್ ಟ್ರಾನ್ಸಾಕ್ಷನ್ನು ಟ್ರೇಸೇಬಲ್ಲು, ಒಂದು ಅಕೌಂಟ್ ಒಂದು ಬ್ರಾಂಚಿಂದ ಇನ್ನೊಂದು ಬ್ರಾಂಚಿಗೆ ಹೋಗಿರೋದು ಟ್ರೇಸ್ ಆಗಿದೆ, ಆ ಬ್ರಾಂಚಿಂದ ಇನ್ನೊಂದು ಯಾವುದೋ ಹೈದರಾಬಾದ್ ಬ್ರಾಂಚು, ಆಂಧ್ರ ತೆಲಂಗಾಣ ಬ್ರಾಂಚಿಗೆ ಹೋಗಿರೋದು ಟ್ರೇಸ್ ಆಗಿದೆ, ಅಲ್ಲಿಂದ ಕೆಲವು ಕಂಪನಿಗಳಿಗೆ ಹೋಗಿದೆ ಅಂತ ಟ್ರೇಸ್ ಆಗಿದೆ, ಕೆಲವು ಏನು ಒಂದು ಇಪ್ಪತ್ತೆಂಟು ಕೋಟಿ ವಾಪಸ್ ಬಂದಿದೆ ಅಂತ ಏನೋ ಹೇಳ್ತಾ ಇದ್ದಾರೆ. ಸೊ ಅವೆಲ್ಲ ನೋಡೋಣ ಏನಾಗುತ್ತೆ, ಬರಲಿ. ಆಮೇಲೆ ಇದೆಲ್ಲ ಯಾರು ಮಾಹಿತಿ ಕೊಡ್ತಾ ಇರೋದು? ನೇರವಾಗಿ ಸರ್ಕಾರನೇ ನಿಮ್ಗೆ ಕೊಡ್ತಾ ಇರೋದು, ಏನು ಮುಚ್ಚುಮರೆ ಏನಿಲ್ಲ ಅಲ್ಲ ಇದರಲ್ಲಿ.
ಅಲ್ಲ, ಇಂಥದ್ದೇ ಪ್ರಕರಣ ಆದಾಗ ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟರು.
ಅದರಲ್ಲಿ ಅವ್ರ ಹೆಸರಿತ್ತಲ್ಲ ಸರ್, ನೇರವಾಗಿ
ಇದರಲ್ಲಿ ಸಚಿವರು ಅಂತ ಇದೆಯಲ್ಲ ಸರ್, ಅಂದ್ರೆ ಅವರಲ್ಲ ಅಂದ್ರೆ ಇನ್ಯಾರು ರಾಜೀನಾಮೆ ಕೊಡ್ತಾರೆ?
ನೋಡಿ ಅಧಿಕಾರಿಗಳ ಹೆಸರಿದೆ, ಅವ್ರ ಮೇಲೆ ಕ್ರಮ ಹೌದು, we will take action.
ಸಚಿವರು ಅಂತಾನೂ ಇದೆ ಸರ್ ಅದರಲ್ಲಿ, ಗಮನಿಸಿ.
ನಾವು ನೋಡಿ ಅದರಲ್ಲಿ ಏನಾಗಿತ್ತು ಸರ್, ದಯವಿಟ್ಟು ತಾವು ಗಮನಿಸಿ, ತಾವೇ ಎಲ್ಲ ಬ್ರೇಕಿಂಗ್ ನ್ಯೂಸ್ ಹೊಡೆದಿದ್ದು, ಅದರಲ್ಲಿ ಏನೂ ಆಗೇ ಇಲ್ಲ ಅಂತ ಹೇಳಿದರು. ಆ ಅಟ್ಲೀಸ್ಟ್ ಕನಿಷ್ಠ ಮಾನವೀಯತೆಯ ದೃಷ್ಟಿಯಿಂದ ಇದನ್ನು ತನಿಖೆ ಒಳಪಡಿಸ್ತೀವಿ, ನೋಡ್ತೀವಿ, ಮಾಡ್ತೀವಿ ಅಂತಲೂ ಹೇಳಿರಲಿಲ್ಲ. ನಾವು ಅದೆಲ್ಲನೂ ನಾವು ಮಾಡ್ತಾ ಇದ್ದೀವಿ. ನಾವು ಆಮೇಲೆ ಇಬ್ಬರು ನಾಯಕರು ಕೂಡ ಹೇಳಿದಾಗ ಇಲ್ಲ, ಇದರ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೋತೀವಿ ಅಂದರೆ ರಿಪೋರ್ಟ್ ಬರಲಿ, ಮಾಡ್ತೀವಿ. ಈಗ ನಾನು ನಾನೇ ಅದರಲ್ಲಿ ಪಾಲ್ಗಾರರಿದ್ದರೆ ನನಗೂ ಶಿಕ್ಷೆ ಆಗಲಿ.
ಅಲ್ಲ, ಯೂನಿಯನ್ ಬ್ಯಾಂಕ್ ಸಿ ಬಿ I enquiry ಮಾಡಿ ಅಂತ ಲೆಟರ್ ಬರೆದಿದ್ದಾರೆ.
ಅವರು ನೋಡಿ, ಎಂಕ್ವೈರಿ ಮಾಡಿ ಅಂತ ಅವ್ರು ಲೆಟ್ರ್ ಬರೆದಿಲ್ಲ, ಹೀಗಾಗಿದೆ ಅಂತ ಲೆಟ್ರ್ ಬರೆದಿದ್ದಾರೆ.
ಅಲ್ಲ, ನಾವು ರೆಡಿ ಇದ್ದೀವಿ ಎನ್ಕ್ವೈರಿಗೆ.
ಆಮೇಲೆ ಹಾಂ ಮಾಡಿ, ತೊಂದರೆ ಇಲ್ಲ. ಸಿ ಬಿ ಐಗೆ ನೋಡಿ, ನನ್ನ ಗೊತ್ತಿರೋ ಹಾಗೆ ಸಬ್ಜೆಕ್ಟ್ ಟು ಕರೆಕ್ಷನ್, ನೂರು ಕೋಟಿ ಮೇಲೆ ಇದ್ದರೆ ಆಟೋಮ್ಯಾಟಿಕ್ಕಾಗಿ C B I can suo motu take up the case. ನಾವೇನು ಹೇಳ್ತಾ ಇದ್ದೀವಿ, ನಾವು ರೆಫರ್ ಮಾಡೋದಕ್ಕೆ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ನಮ್ಮ ಪ್ರಿಲಿಮಿನರಿ ರಿಪೋರ್ಟ್ ಬರಲಿ, ಪ್ರಾಥಮಿಕ ವರದಿ ಬರಲಿ, ಅವಶ್ಯಕ ಇದ್ದರೆ ಎಸ್ ಐ ಟಿಗೂ ಕೊಡೋಣ, ಎನ್ ಐ ಎಗೂ ಕೊಡೋಣ. ನಿನ್ನೆ ಹೋಮ್ ಮಿನಿಸ್ಟರ್ ಅವರು ಭಾಳ ಸ್ಪಷ್ಟವಾದಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಗೊಂದಲ ಎಲ್ಲಿದೆ ಇದರಲ್ಲಿ? Ambiguity, there is no ambiguity in the government. ಕ್ರಮ ತಗೋತೀವಿ, ಫಾಲೋ ಅಪ್ ಮಾಡ್ತೀವಿ, ಅವಶ್ಯಕತೆ ಇದ್ದರೆ ಸಿ ಸಿ ಬಿ ಐಗೂ ಕೊಡ್ತೀವಿ.
ಮಾರ್ಚಲ್ಲೇ ಹಣ
ಫಸ್ಟ್ ನಮ್ಮ ನಮ್ಮ ಸರ್ಕಾರದ ಇನ್ವೆಸ್ಟಿಗೇಷನ್ ಏನಿದೆ ಅದನ್ನು ಹೊರಗೆ ಬರಲಿ ಮೊದಲು.
ಮಾರ್ಚ್
ತಮ್ಮ ಪ್ರಕಾರ ಯಾವ ಸಚಿವರು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ ಸರ್.
ನೋಡಿ, ರಾಜೀನಾಮೆ ಕೊಡಿಸ್ಬೇಕಾ ಬಿಡಿಸ್ಬೇಕಾ ಅದು ಸಿ ಎಂ ವಿವೇಚನೆಗೆ ಬಿಡೋದು. Cabinet is always the prerogative of the chief minister, ಹೌದಾ ಇಲ್ಲ? ಈಗ ಎಲ್ಲ ಈಗ ಎಲ್ಲ ಸಚಿವರು ರಾಜೀನಾಮೆ ಕೊಡ್ಬೇಕಂದ್ರೆ ವಿಪಕ್ಷರವರು ಹೇಳಿದಾಗ ಅದಕ್ಕೆ ನಾವು ಕೊಡೋಕ್ಕಾಗುತ್ತಾ? ಈ ವಿಪಕ್ಷರು ಯಾ ನಾಯಕರು ಯಾರು ನಮ್ಗೆ ಹೇಳೋಕ್ಕೆ? ಅವರೇನು ಅವ್ರ ಕೆಲಸ ಅವ್ರು ಮಾಡಬೇಕು. ಅವ್ರ ಪ್ರಜಾಪ್ರಭುತ್ವದಲ್ಲಿ ಅವ್ರದ್ದಾದಂಥ ಒಂದು ಸ್ಥಾನಮಾನ ಇದೆ. ನಮ್ದ್ರಲ್ಲಿ ಏನಾದರೂ ಲೋಪ ಇದ್ದರೆ ಎತ್ತಿಡಿಲಿ. ನಾವೇನು ಅವ್ರ ಥರ ಏನು ಅವ್ರ ಥರ ಜಾರ್ಕೊತಾ ಇದ್ದೀರಾ? ಸ್ವಲ್ಪ ದಯವಿಟ್ಟು ಅವ್ರ ಆಡಳಿತ ನಡೆಸ್ಬೇಕಾದ್ರೆ ಏನೇನು ಮಾಡಿದ್ರು ಹೇಳ್ಬಿಡ್ರಿ. ಇದೇ ಹಗರಣಗಳು ಆಗ್ತಾ ಇದ್ದಾಗ ಏನಂದ್ರು ಅವರು ಅದರಲ್ಲಿ, ಏ ನಿಮ್ಮ ಕಾಲದಲ್ಲಿ ಆಗಿಲ್ವಾ, ನಿಮ್ಮ ಕಾಲದಲ್ಲಿ ಆಗಿಲ್ಲ ಅಂದ್ಕೊಂಡು ಜಾರ್ತಾ ಇದ್ರಾ? ಇಲ್ಲ, ನಾವು ಹಂಗೆ ಹೇಳ್ತಾ ಇದ್ದೀವ? ಒಂದು ಜವಾಬ್ದಾರಿ ಸ್ಥಾನಮಾನದಲ್ಲಿ ಇದ್ದೀವಿ ನಾವು, ಸರ್ಕಾರ ನಡೆಸ್ತಾ ಇದ್ದೀವಿ. ನಿಮ್ಮ ಕಾಲದಲ್ಲಿ ಇಷ್ಟು ಕೋಟಿ ಆಯಿತು, ನಮ್ಮ ಕಾಲದಲ್ಲಿ ಇಷ್ಟು ಕೋಟಿ ಆಯಿತು, ನಿಮ್ಮ ಕಾಲದಲ್ಲಿ ಐನೂರು ಕೋಟಿ ಆಯಿತು, ನಮ್ಮ ಕಾಲದಲ್ಲಿ ಬರೀ ನೂರು ಕೋಟಿ ಆಗಿದೆ ಅಂತ ನಾವು ಹೇಳೋಕ್ಕಾಗುತ್ತಾ? That is not the way to run government. ಆಮೇಲೆ ನಾವು ಜಾರ್ಕೊಂತಾನೂ ಇಲ್ಲ, we will do it.
ಮಾರ್ಚಲ್ಲಿ ಹಣ ವರ್ಗಾವಣೆ ಆದ್ರೆ ಸರ್ಕಾರ ಯಾಕೆ ಇಷ್ಟು ದಿನ ಸೈಲೆಂಟ್ ಇತ್ತು ಸರ್?
ಯಾವುದು
ಮಾರ್ಚಲ್ಲಿ ಹಣ ವರ್ಗಾವಣೆ ಆಗಿದೆ, ಸರ್ಕಾರ ಯಾಕೆ ಇಷ್ಟು ದಿನ ಸೈಲೆಂಟ್ ಇತ್ತು? ನೀವೇ ಹೇಳ್ತೀರಾ ಎರಡು ದಿನಕ್ಕೆ ಸಚಿವರು ಕೊಟ್ಟಿದ್ದಾರೆ.
ನೋಡಿ, ಕಾರ್ಪೊರೇಷನ್ ಒಂದೇ ಕಾರ್ಪೊರೇಷನ್ನಲ್ಲಿ ಈಗ ಹಲವಾರು ಕಾರ್ಪೊರೇಷನ್ಗಳು ನಿಗಮಗಳು ಇರ್ತವೆ ನಮ್ಮ ಇದರಲ್ಲಿ. ಆಮೇಲೆ ಎಲ್ಲನೂ ಇಂಡಿಪೆಂಡೆಂಟಾಗಿ ನಡೀತದೆ. ಸರ್ಕಾರಕ್ಕೆ ಅವರು ಕ್ವಾರ್ಟರ್ಲಿ ರಿಪೋರ್ಟನ್ನು ಕೊಡ್ತಾರೆ, ಅಥವಾ ಯಾವಾಗ ಇವ್ರು ರಿವ್ಯೂ ಮಾಡ್ತಾರೆ ಅವಾಗನ ಕೊಡ್ತಾರೆ. ಯಾವುದೂ ಕೂಡ ಡೈಲಿ ಬೇಸಿಸ್ ಡೈಲಿ ಟ್ರಾನ್ಸಾಕ್ಷನ್ಸ್ ಇಲ್ಲ. ಎಲ್ಲರಿಗೂ ಅವ್ರದ್ದಾದಂಥ ಒಂದು ಫೈನಾನ್ಷಿಯಲ್ ಡಿಸ್ಕ್ರಿಷನ್ ಅಂತ ಇರುತ್ತೆ. ಎಮ್ ಡಿಗೆ ಒಂದಿರುತ್ತೆ, ಅಧ್ಯಕ್ಷರಿಗೆ ಒಂದಿರುತ್ತೆ, ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ ಒಂದಿರುತ್ತದೆ, ಮಿನಿಸ್ಟರಿಗೆ ಇರ್ತದೆ. ಅವ್ರವ್ರ ಫೈನಾನ್ಷಿಯಲ್ ಡಿಸ್ಕ್ರಿಷನರಿ ಪವರ್ಸ್ ಮೀರಿ ಯಾರೂ ಕೆಲಸ ಮಾಡೋಕ್ಕಾಗಲ್ಲ. ಆಮೇಲೆ ಇದು ಕಾರ್ಪೊರೇಷನ್
ಊರಿನ ಹಸಿರು ಪ್ರತಿಷ್ಠಾನದವರು ಆ, ಆ, ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಉಳಿದ ಜಿಲ್ಲೆಯವರಿಗೆ ಅನ್ಯಾಯ ಆಗ್ತಾ ಇದೆ, ಇದನ್ನು ರದ್ದೇ ಮಾಡಬೇಕು ಅಂತ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ನೋಡಿ, ಬಹುಶಃ ಅವರು ಯಾರು ಪ್ರತಿಷ್ಠಾನದವರು ನನಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಒಂದು ಒಬ್ಬರು ಯಾರೋ ಬಂದು ನನಗೆ ಭೇಟಿಯಾಗಿ ಇವರ ಮನವಿಯನ್ನು ನಾವು ತಲುಪಿಸಿದ್ದಾರೆ. ಬಹುಶಃ ಅವರಿಗೆ ಈ ಭಾಗದ ಜನರಿಗೆ ಆಗ್ತಾ ಇರುವಂಥ ಐತಿಹಾಸಿಕ ಅನ್ಯಾಯ ಅವರಿಗೆ ಅರಿವಿದೆಯೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಪ್ರಾದೇಶಿಕ ಅಸಮಾನತೆಯನ್ನು ದೂರ ಮಾಡಲೇ ದೂರ ಮಾಡಬೇಕಂದ್ಬಿಟ್ಟೆ ಇವತ್ತು ತ್ರೀ ಸೆವೆಂಟಿ ಒನ್ ಜೆಯನ್ನು ನಾವು ಸಂವಿಧಾನದಲ್ಲಿ ತಿದ್ದುಪಡಿ ತಂದು ನಾವು ಅನುಷ್ಠಾನಕ್ಕೆ ಮಾಡ್ತಾ ಇರೋದಿಲ್ಲ. ಇದು ಬರೇ ಈ ರೀಜ್ನಲ್ ಇಂಬ್ಯಾಲೆನ್ಸ್ ಏನಿದೆ ಬರೇ ನಮ್ಮ ಭಾಗಕ್ಕಷ್ಟೇ ಅಲ್ಲ. Article three seventy one A B C D E F G ಎಲ್ಲ ಕಡೆ ಇದೆ. ಜೆ ನಮ್ಮ ಕಡೆ ಇರೋದು. ತೆಲಂಗಾಣನಲ್ಲೂ ಒಂದು ಭಾಗ ಇದೆ, ನಿಮ್ಮ ಮರಾಠವಾಡದಲ್ಲೂ ಇದೆ, ನಿಜಾಮ್ ಏರಿಯಾನಲ್ಲಿ ಯಾವ್ದ್ಯಾವ್ದು ಬರ್ತಾಯಿತ್ತು ಅವರ ಸಾಮ್ರಾಜ್ಯಕ್ಕೆ ಯಾವ್ದ್ಯಾವ್ದು ಸೇರ್ತಾ ಇತ್ತು ಎಲ್ಲದಕ್ಕೂ ತ್ರೀ ಸೆವೆಂಟಿ ಒನ್ ಜೆ ಬೇಗನೆ ಸಿಕ್ತು, ನಮ್ಗೆ ಸ್ವಲ್ಪ ವಿಳಂಬ ಆಗಿತ್ತು. ಸೊ ಬಹುಶಃ ಅವರಿಗೆ ಇದೆಲ್ಲ ಐತಿಹಾಸಿಕ ಹಿನ್ನೆಲೆ ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ. ಆದರೆ ಇದು ಒಂದು ಸಂವಿಧಾನದಿಂದ ತಿದ್ದುಪಡಿಯಾಗಿ ಬಂದಿರುವಂಥ ಒಂದು ಅಂಶ ಇರೋದ್ರಿಂದ ಇದಕ್ಕೆ ನೀವು ಇಲ್ಲಿ ಹೋರಾಟ ಮಾಡಿದ್ರೆ ಅದಕ್ಕೆ ಫಲ ಸಿಗಲ್ಲ. ನೀವೇನಾದರೂ ಇದ್ದರೂ ಕಾನೂನುವಾಗಿ ನಾವು ಕೂಡ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹೋರಾಟ ಮಾಡಿ ನಮ್ಮ ಭಾಗದ ಜನರಿಗೆ ಇದ್ರದ್ದು ಫಲ ಸಿಕ್ಕಿದೆ. ಆಮೇಲೆ ಆ ಪ್ರಾದೇಶಿಕ ಅಸಮಾನತೆ ಏನಿದೆ ಅದು ಬರೇ ಸರ್ಕಾರಿ ಉದ್ಯೋಗದಲ್ಲಿ ಅಷ್ಟೇ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ನಲ್ಲಿದೆ, ಅಪೌಷ್ಟಿಕತೆಯಲ್ಲಿದೆ, ಶಿಕ್ಷಣದಲ್ಲಿದೆ, ಎಲ್ಲ ವಲಯಗಳಲ್ಲಿ ನಾವು ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಿ ಕೊಟ್ಟಾದ ಮೇಲೆ ಇದು ನಮ್ಗೆ ಸಿಕ್ಕಿರೋದು. ಸೊ ದಯವಿಟ್ಟು ನಾನು ಮನವಿ ಮಾಡ್ಕೋತೀನಿ ಬೇರೆ ಭಾಗದ ನಮ್ಮ ಜನರಿಗೆ, ನಮ್ಮ ಆ ಹಿನ್ನೆಲೆಯನ್ನು ತಿಳ್ಕೊಂಡು, ಆ ಹೋರಾಟದ ಹಿನ್ನೆಲೆಯನ್ನು ಅರಿವು ಮೂಡಿಸ್ಕೊಂಡು, ಮತ್ತು ವೈಜ್ಞಾನಿಕವಾಗಿ ಬೇರೆಯವ್ರಿಗೆ ಎಷ್ಟು ಸರ್ಕಾರಿ ಹುದ್ದೆಗಳಿದೆ, ನಮಗೆ ಎಷ್ಟಿದೆ, ನಮ್ಮಲ್ಲಿ ಎಷ್ಟು ರೋಡ್ ಇದೆ, ನಿಮ್ಮಲ್ಲಿ ಎಷ್ಟಿದೆ, ನಿಮ್ಮಲ್ಲಿ ಎಷ್ಟು ಪಿ ಎಚ್ ಸಿ ಇದೆ, ನಮ್ಮಲ್ಲಿ ಎಷ್ಟಿದೆ, ಎಲ್ಲ ವಲಯಗಳನ್ನು ನೀವು ಹೋಲಿಕೆ ಮಾಡಿ ನಿಮಗೆ ಅರಿವಾಗ್ತದೆ, ಹೌದು ಇದು ಬೇಕಾಗಿದೆ ನಮ್ಮ ಜನರಿಗೆ ಅಂದ್ಬಿಟ್ಟು. ಆದ್ದರಿಂದ ಇದನ್ನು ಅನುಷ್ಠಾನಕ್ಕೆ ತರುವ ಜವಾಬ್ದಾರಿ ಸರ್ಕಾರದ್ದಾಗಿದೆ. ಖಂಡಿತವಾಗೂ ಇದನ್ನು ನಾವು ತರ್ತೀವಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಸಹೋದ್ಯೋಗಿಗಳಲ್ಲಿ ಯಾವುದಾದ್ರೂ ತಪ್ಪು ಕಲ್ಪನೆ ಇದೆ ಅದನ್ನು ಕೂಡ ಸರಿಪಡಿಸೋದು ಜವಾಬ್ದಾರಿ ನಮ್ಮದಾಗುತ್ತೆ. ಅದನ್ನು ಕೂಡ ನಾನು ವೈಯಕ್ತಿಕವಾಗಿ ನಾನು ಮಾಡ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಕೆ ಪಾಟೀಲ್ ಅವ್ರ ಹೆಸರು ಕೇಳಿ ಬರ್ತಾ ಇದೆ, ತ್ರೀ ಸೆವೆಂಟಿ ಒನ್ ವಿರೋಧಿ ಆಗಿದ್ದಾರೆ ಅಂತ.
ಅವರು ಒಂದು ಪತ್ರ ಬರೆದಿದ್ದು ನೋಡಿ, ಅವರೇ ಮೊದಲನೇ ಅಧ್ಯಕ್ಷರು ಇದಕ್ಕೆ, ತ್ರೀ ಸ ಕ್ಯಾಬಿನೆಟ್ ಸಬ್ ಕಮಿಟಿಗೆ ಅವರ ಒಂದು ಅಧ್ಯಕ್ಷತೆಯಲ್ಲೇ ಇವೆಲ್ಲನೂ ಕೂಡ ಅವಾಗ ರೂಲ್ಸ್ ಫ್ರೇಮ್ ಆಗಿದ್ದು. ಇದಕ್ಕೆ ಗೊಂದಲ ಪ್ರಾರಂಭ ಏನಾಗಿದೆ, ಹಿಂದಿನ ಸರ್ಕಾರದ ಕೆಲವು ಆದೇಶಗಳಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಅಧ್ಯಕ್ಷರಾದಂಥ ಶ್ರೀರಾಮುಲು ಅವರು ಕೆಲವು ಆದೇಶಗಳನ್ನು ಹೊರಡಿಸಿದರು. ಈಗ ಅದನ್ನು ನಾವು ಸರಿಪಡಿಸ್ತಿದ್ದೀವಿ ಅಷ್ಟೇ. ಸೊ ಬಹುಶಃ ಅದು ಯಾವ ಒತ್ತಡದ ಮೇಲೆ ಕಾನೂನು ಸಚಿವರು ಈಗ ಲೆಟ್ರ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ನಾನು ಮೊನ್ನೆ ಮಾತಾಡಿದಾಗ ಆಮೇಲೆ ಕೂತು ಮಾತಾಡೋಣ ಅಂತ ಹೇಳಿದರು ಚುನಾವಣೆ ಆದಮೇಲೆ. ಏನೇ ಇದ್ರೂ ಕೂಡ it is the responsibility of the government to implement the constitutional amendment ಅಷ್ಟೇ.
ಸರಿ, ವಾಲ್ಮೀಕಿ ನಿಗಮದಲ್ಲಿ ಆಗಿರುವಂಥ ಅವ್ಯವಹಾರಕ್ಕೆ ಬರೀ ನಾಗೇಶ್.
ಅವ್ರು ರಾಜೀನಾಮೆ ಕೊಟ್ಟರೆ ಸಾಲದು, ಸಿ ಎಂ ಅವರು ಕೂಡ ರಾಜೀನಾಮೆ ಕೊಡ್ಬೇಕಂತ ನಿನ್ನೆ ಯತ್ನಾಳ್ ಅವರು ಹೇಳಿದ್ರು.
ನೋಡಿ, ಯತ್ನಾಳ್ ಅವ್ರು ಏನಾದರೂ ಹೇಳ್ತೀರ ನೋಡಿ, ಯತ್ನಾಳ್ ಅವ್ರು ಏನಾದರೂ ಹೇಳಲಿ. ನಿನ್ನೆ ಅವ್ರ ಸ್ಟೇಟ್ಮೆಂಟನ್ನು ನೋಡಿದೆ, ಎಲ್ಲೋಯ್ತು ಅವ್ರ ಉಗ್ರ ಪ್ರತಾಪ ಅವತಾರ ಅದು ಇದು. ನೀವು ಅದಕ್ಕೆ ನೀವು ಇದ್ರಲ್ರಿ ಆಡಳಿತದಲ್ಲಿದ್ದಾಗ, ನೀವೇ ತಾನೇ ಹೇಳಿದರು ಯಡಿಯೂರಪ್ಪ ಅವ್ರ ಪಿ ಎ ದುಬೈನಲ್ಲಿ ವಿಜೇಂದ್ರ ಅವ್ರು ಯಾಕೆ ಪದೇ ಪದೇ ಹೋಗ್ತಾರೆ, ಯಡಿಯೂರಪ್ಪ ಅವ್ರಿಗೆ ಇಳಿಸಿದ್ದು ಮಾಡಿದ್ದು ಕತೆಗಳು ನೀವೇ ಹೇಳಿದ್ರಲ್ಲ, ನೀವೇನು ಮಾಡಿದ್ರಿ ಅವಾಗ? ನೀವು ಯಾಕೆ ಸಾಕ್ಷಿಗಳು ಕೊಟ್ಟಿಲ್ಲ? ಪಿ ಎಸ್ ಐ ಹಗರಣದ ಬಗ್ಗೆ ಇರ್ಬೋದು, ನಾನೆಷ್ಟು ಮಾತಾಡಿದ್ದೀನಿ, ನನಗಿಂತ ಜಾಸ್ತಿ ಅವ್ರು ಮಾತಾಡಿದಾರ ಇಲ್ಲ ಹೇಳ್ಬೇಡ್ರಿ. ವಿಜೇಂದ್ರ ಅವ್ರ ವಿರುದ್ಧ ನಾವು ಮಾತಾಡಿಲ್ಲ, ಅವ್ರು ಜಾಸ್ತಿ ಮಾತಾಡಿದ್ದಾರೆ. ಯಡಿಯೂರಪ್ಪ ಅವ್ರ ವಿರುದ್ಧ ನಾವು ಜಾಸ್ತಿ ಅಲ್ಲ, ಅವ್ರು ಜಾಸ್ತಿ ಮಾತಾಡಿದ್ದಾರೆ. ಅವಾಗೇನು ಸಾಕ್ಷಿಗಳು ಕೊಟ್ಟಿದ್ರಿ? ಅಟ್ಲೀಸ್ಟ್ ನಾವು ಏನೇನು ಮಾಡಿದ್ದೀವಿ, ನಾವು ಏನೇನು ಹೇಳಿದ್ದೀವಿ ಅದೆಲ್ಲನೂ ಕೂಡ ಸಾಕ್ಷಿ ಸಮೇತವನ್ನು ಕೊಟ್ಟು ಅದು ತನಿಖೆಯನ್ನು ನಡೆಸಿದ್ವಿ. ನೀವು ಸರ್ಕಾರದಲ್ಲಿದ್ದಾಗ ಏನು ಮಾಡಿದ್ರಿ ಯತ್ನಾಳ್ ಅವರೇ? ಪಿ ಎಸ್ ಐ ಹಗರಣ ನಿಮ್ಮ ಕಣ್ಣೆದುರಿಗಾಯಿತು, ಬಿಟ್ಕಾಯಿನ್ ಹಗರಣ ನಿಮ್ಮ ಕಣ್ಣೆದುರಿಗಾಯಿತು. ಇವಾಗ ನೀವು ಪರಿಷ್ಠ ಜಾತಿ ಪರಿಷ್ಠ ಪಂಗಡದ ಜನಾಂಗದ ಬಗ್ಗೆ ಇಷ್ಟು ಕಾಳಜಿ ವಹಿಸ್ತಾ ಇದ್ದೀರಲ್ಲ, ಅದೇ ಸದನದಲ್ಲಿ ನಿಮ್ಮ ಮುಖ್ಯಮಂತ್ರಿಗಳು ಹತ್ತು ಸಾವಿರ ಕೋಟಿ ರೂಪಾಯಿ ಡೈವರ್ಷನ್ ಆಗಿದೆ S C P T S P ಹಣ ಅಂತ ಹೇಳಿದಾಗ ಅವಾಗ ಯಾಕೆ ಗಪ್ ಕೂತಿದ್ರಿ?